ಶುಗರ್ ಫ್ಯಾಕ್ಟ್ರಿ ಇದೆ ನಮ್ಮ ತಾಲೂಕ್ನಾಗ. ಅವರು ರೇಟ್ ಸರಿಯಾಗಿ ಕೊಡ್ಲಿದ್ದಕ್ಕೆ ನಾವು ಸ್ವಂತ ಗಾಣ ಚಾಲೂ ಮಾಡಿ ನಾವು ಬೆಲ್ಲ ಮಾಡಾಕುಂತಿದ್ದೇವೆ.
ಫ್ಯಾಕ್ಟ್ರಿ ರೇಟ್ ಕೊಡ್ಲಿದ್ದಕ್ಕೆ ಇಲ್ಲಿ ನಾವು ಸ್ವಂತ ಕಬ್ಬು ಹಾಕಿ ನಡ್ಸಾಕತ್ತೇವೆ.
ವೈಜ್ಞಾನಿಕವಾಗಿ ಬೆಲೆನೂ ಕೊಡಲಿಲ್ಲ. ನಾವು ಕಾರ್ಖಾನೆ ಮೊರೆ ಹೋಗ್ದಾಗನ ನಮ್ಮ ಸ್ವಂತ ಬೆಲ್ಲ ತಯಾರು ಮಾಡಿ ಆಗಿಂದಾಗಲೇ ದುಡ್ಡು ಸಿಗ್ತೈತಿ ಇಲ್ಲಿ.
ಕಬ್ಬಿನ ದರದ ವಿಚಾರವಾಗಿ ಇಡೀ ರಾಜ್ಯಾದ್ಯಂತ ರೈತರು ಪ್ರತಿಭಟನೆ ನಡೆಸಿದ್ದರು. ಹಾವೇರಿ ಜಿಲ್ಲೆಯಲ್ಲಿಯೂ ಪ್ರತಿಭಟನೆ ನಡೆಸಿದ ರೈತರು ತಮಗೆ ಟನ್ನಿಗೆ 3,500 ನೀಡುವಂತೆ ಆಗ್ರಹಿಸಿದ್ದರು. ಆದರೆ ಸರ್ಕಾರದ ಅಧಿಕಾರಿಗಳು ಅವರ ಬೇಡಿಕೆಯನ್ನು ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ. ಕೇವಲ 2700, 2800 ಹಾಗೂ 3000ವರೆಗೂ ದರ ನೀಡುವಂತೆ ಕಾರ್ಖಾನೆ ಮಾಲೀಕರಿಗೆ ಹೇಳಿದ್ದಾರೆ. ಇದರಿಂದ ಅಸಮಾಧಾನಗೊಂಡಿರುವ ಹಾವೇರಿ ಜಿಲ್ಲೆಯ ಕೆಲ ರೈತರು ಆಲೆಮನೆ ಮೂಲಕ ಕಬ್ಬನ್ನು ಬೆಲ್ಲವಾಗಿ ತಯಾರಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದಾರೆ.
ಸಕ್ಕರೆ ಕಾರ್ಖಾನೆಗಳಿಗೆ ಸೆಡ್ಡು ಹೊಡೆದಿರುವ ರೈತರು ತಮ್ಮದೇ ಆದ ಯಶಸ್ಸಿನ ಮಾರ್ಗ ಕಂಡುಕೊಂಡ ಕಥೆ ಇದು. ಕಬ್ಬಿನ ದರ ನಿಗದಿಯಲ್ಲಿ ಅನ್ಯಾಯವಾಗಿದೆ ಅಂತ ಬೇಸತ್ತ ಹಾವೇರಿ ಜಿಲ್ಲೆಯ ಹಲವು ರೈತರು ಆಲೆಮನೆ ಶುರು ಮಾಡಿ ಬೆಲ್ಲ ತಯಾರಿಸ್ತಾ ಇದ್ದಾರೆ. ಈ ಸಾವಯವ ಬೆಲ್ಲಕ್ಕೆ ಹೆಚ್ಚಿನ ಬೇಡಿಕೆ ಇದ್ದು ಪ್ರತಿ ಟನ್ ಕಬ್ಬಿನಿಂದ ಸುಮಾರು 4,000 ರೂಪಾಯಿಯಿಂದ 5,000 ರೂಪಾಯಿ ಸಂಪಾದಿಸುತ್ತಿದ್ದಾರೆ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಸಂಗೂರು, ಶಿಗ್ಗಾವಿ ತಾಲೂಕಿನ ಕೋಣನಕೆರೆ, ರಟ್ಟಿಹಳ್ಳಿ ತಾಲೂಕಿನ ಭೈರನಪಾದದಲ್ಲಿ 3 ಕಾರ್ಖಾನೆಗಳಿವೆ. ಇತ್ತೀಚೆಗೆ ಕಬ್ಬಿನ ದರ ನಿಗದಿ ವಿಚಾರವಾಗಿ ರೈತರು ಅಹೋರಾತ್ರಿ ಹೋರಾಟ ನಡೆಸಿದ್ರು. ರೈತರು ಹಾಗೂ ಕಾರ್ಖಾನೆ ಮಾಲೀಕರ ನಡುವೆ ಸಂಧಾನ ನಡೆಸಿದ್ದ ಜಿಲ್ಲಾಧಿಕಾರಿ ಅಂತಿಮವಾಗಿ ಪ್ರತಿ ಟನ್ಗೆ 2,850 ರೂಪಾಯಿ ಹಾಗೂ 2,775 ರೂಪಾಯಿ ದರ ನಿಗದಿಪಡಿಸಿದ್ದಾರೆ. ಈ ದರವನ್ನು ಒಪ್ಪಿಕೊಂಡಿರುವ ಹಲವು ರೈತರು ಕಾರ್ಖಾನೆಗಳಿಗೆ ಕಬ್ಬು ಪೂರೈಸುತ್ತಿದ್ದಾರೆ. ಆದರೆ ಹಾನಗಲ್ ತಾಲೂಕಿನ ಶೀಗಿಹಳ್ಳಿ ಹಾಗೂ ಶಿಂಗಾಪುರ ಗ್ರಾಮದ ರೈತರು ಅವೈಜ್ಞಾನಿಕ ದರವನ್ನು ವಿರೋಧಿಸಿ ತಾವೇ ಆಲೆಮನೆ ಮೂಲಕ ಬೆಲ್ಲವನ್ನು ತಯಾರಿಸಿ ಕಾರ್ಖಾನೆ ನೀಡುವ ದರಕ್ಕಿಂತಲೂ ಹೆಚ್ಚಿನ ಹಣ ಪಡಿತಾ ಇದ್ದಾರೆ.
ಫ್ಯಾಕ್ಟ್ರಿಯವರು ಕಬ್ಬಿನ ದರ ನಿಗದಿ ಸರಿಯಾಗಿ ಮಾಡಲಿಲ್ಲ, ವೈಜ್ಞಾನಿಕವಾಗಿ ಬೆಲೆನೂ ಕೊಡಲಿಲ್ಲ. ಕಬ್ಬು ಹೊಡೆದವ್ರಿಗೆ ಸರಿಯಾದ ಬೆಲೆ ಇಲ್ಲಿವರೆಗೂ ಕೊಡಲಿಲ್ಲದಕ್ಕೆ ನಾವು ಕಾರ್ಖಾನೆ ಮೊರೆ ಹೋಗ್ದಾಗನ ನಮ್ಮ ಸ್ವಂತ ಬೆಲ್ಲ ತಯಾರು ಮಾಡಿ UPಯಿಂದ ಲೇಬರ್ ಕರ್ಕೊಂಬಂದು ಇಲ್ಲಿ ಬೆಲ್ಲ ತಯಾರು ಮಾಡಿ ಆಗಿಂದಾಗಲೇ ದುಡ್ಡು ಸಿಗ್ತೈತಿ ಇಲ್ಲಿ.
ನಮ್ಮದು ಬೆಲ್ಲದ ಗಾಣ ಇದೆ, ನಮ್ಮದು 20 ಎಕರೆ ಹೊಲ ಇದೆ. ನಮ್ಮದು ಈಗ ಕಬ್ಬಿನ ಫ್ಯಾಕ್ಟ್ರಿಯಲ್ಲಿ ಶುಗರ್ ಫ್ಯಾಕ್ಟ್ರಿ ಇದೆ ನಮ್ಮ ತಾಲೂಕ್ನಾಗ. ಅವರು ರೇಟ್ ಸರಿಯಾಗಿ ಕೊಡ್ಲಿದ್ದಕ್ಕೆ ನಾವು ಸ್ವಂತ ಗಾಣ ಚಾಲೂ ಮಾಡಿ ನಾವು ಬೆಲ್ಲ ಮಾಡಾಕುಂತಿದ್ದೇವೆ. ಇಲ್ಲಿ ಆಳು ಗೀಳು ಎಲ್ಲ ಸಪ್ಲೈ ಚಲೋ ಇದೆ ನಮಗೆ. ಆದ್ರೆ ಬೆಲ್ಲದ ಈಗ ಫ್ಯಾಕ್ಟ್ರಿಗೆ ಹೊಡೆದ್ವಿ ಅಂದ್ರೆ ದುಡ್ಡು ಅಮೌಂಟು ಲಘು ಹಾಕೋದಿಲ್ಲ, ಲೇಟ್ ಮಾಡ್ತಾರೆ. ಹೀಗಾಗಿ ನಾವು ಸ್ವಂತ ಫ್ಯಾಕ್ಟ್ರಿ ಗಾಣ ಚಾಲೂ ಮಾಡಿ ಲೇಬರ್ ತರಿಸಿ ಬೆಲ್ಲ ಮಾಡಕ್ಕೆ ಕುಂತಿದ್ದೀವಿ. ನಮಗೆಲ್ಲ ಇಳುವರಿ ಎಲ್ಲ ಚಲೋ ಬಂದಿದೆ ಬೆಲ್ಲದಲ್ಲಿ.
ಜಿಲ್ಲಾ ಕೇಂದ್ರದ ಮೂಲಕ ಹಾನಗಲ್ಗೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಹೊಂದಿಕೊಂಡಿರುವ ಗ್ರಾಮಗಳಲ್ಲಿ 7 ಆಲೆಮನೆಗಳು ಕಾರ್ಯಾರಂಭ ಮಾಡಿವೆ. ಪ್ರತಿ ಆಲೆಮನೆಯಲ್ಲಿಯೂ ದಿನಕ್ಕೆ ಸುಮಾರು 10ರಿಂದ 15 ಟನ್ ಬೆಲ್ಲ ತಯಾರಿಸಲಾಗ್ತಿದೆ. ಪ್ರತಿ ಕೆಜಿ ಬೆಲ್ಲವನ್ನು 38 ರೂಪಾಯಿಂದ 48 ರೂಪಾಯಿವರೆಗೂ ಮಾರಲಾಗ್ತಾ ಇದೆ. ಮುಂಗಡವಾಗಿ ಹಣ ಕೊಟ್ಟು ವ್ಯಾಪಾರಸ್ಥರು ಬೆಲ್ಲ ಖರೀದಿಸುತ್ತಿದ್ದಾರೆ. ಕಬ್ಬು ನೀಡಿದ ಬಳಿಕ ಬಿಲ್ಗಾಗಿ ತಿಂಗಳುಗಟ್ಟಲೆ ಕಾರ್ಖಾನೆಗಳಿಗೆ ಅಲೆದಾಡ್ತಾ ಇದ್ದ ರೈತರಿಗೆ ಬೆಲ್ಲ ತಯಾರಿಯಿಂದ ಕೆಲವೇ ದಿನಗಳಲ್ಲಿ ಹಣ ಸಿಗ್ತಾ ಇದೆ.
20 ಎಕರೆ ಕಬ್ಬು ಬೆಳ್ಯಾಕತ್ತೇವ್ರಿ ನಾವು. ಆಮ್ಯಾಗ ಅದೇ ಇದು ಫ್ಯಾಕ್ಟ್ರಿ ರೇಟ್ ಕೊಡ್ಲಿದ್ದಕ್ಕೆ ಇಲ್ಲಿ ನಾವು ಸ್ವಂತ ಕಬ್ಬು ಹಾಕಿ ನಡ್ಸಾಕತ್ತೇವೆ.
ಎಷ್ಟು ಲಾಭ ಆಗಿದ್ರಿ?
ಲಾಭ ಫ್ಯಾಕ್ಟ್ರಿಗಿಂತನೂ 1,000 ರೂಪಾಯಿ ಹೆಚ್ಚಿಗೆ ಐತೆ. 3,400 ನಮ್ಗೆ ಸಿಗ್ತೈತೆ ಎಲ್ಲ ಈ ಗಾಣದ ಬಾಡಿಗೆ ಎಲ್ಲ ತೆಗ್ದು.
ಬೆಲ್ಲ ತಯಾರಿಸ್ತಾ ಇರುವ ಈ ರೈತರು ಉತ್ತಮ ಮಾರುಕಟ್ಟೆಯನ್ನು ಕಂಡುಕೊಂಡಿದ್ದಾರೆ.
ಬೆಲ್ಲದಿಂದ ಅಂದ್ರೆ ಡಿಮ್ಯಾಂಡ್ ಅಂದ್ರೆ ಸರ, ಇಲ್ಲಿ ಅಕ್ಕೆಲವರು ಒಬ್ರು ಹೋಯ್ತಾರ, ಲಕ್ಷ್ಮೇಶ್ವರದವ್ರು ಹೋಯ್ತಾರ, ಹಾವೇರಿರು ಹೋಯ್ತಾರ. ಅವರೆಲ್ಲ ನಮ್ಗೆ ಏನು ನಾವು ಒಂದೇಳೆ ರೇಟ್ ಕಮ್ಮಿ ಐತಿ ಅಂದ್ರೆ 100 ರೂಪಾಯಿ ಕೇಳಿದ್ರು ಕೊಡ್ತಾರ ಅವರು ಬೆಲ್ಲ ಒಯ್ಯೋರು. ಇವ್ರಾದ್ರೆ ಹಂಗಲ್ಲ, ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ, ಅದೇ ರೇಟ್ನಾಗ ಹಿಡ್ದಿರ್ತಾರೆ. ₹150 ಕೊಡಾಕ್ ಕುಂತಾರ ಫ್ಯಾಕ್ಟ್ರಿದು. ಇಲ್ಲೇ ಎಲ್ಲೇ ನಮ್ಮ ಶುಗರ್ ಫ್ಯಾಕ್ಟ್ರಿ ಅಲ್ಲೇ 3400 ಚಿಲ್ಲರೆ ಇದೆ. ಇಲ್ಲಿ ಅದಕ್ಕೆ ಯಾರು ಕಬ್ಬು ಹೊಡಿತಾ ಇಲ್ಲ ಫ್ಯಾಕ್ಟ್ರಿಗೆ.
5 ಕೆಜಿ ಬೇಕಾರೆ 5 ಕೆಜಿ ಮಾಡ್ತೇವೆ ಸರ್. 1 ಕೆಜಿ ಬೇಕಾರೆ 1 ಕೆಜಿ ಮಾಡ್ತೇವೆ ಸರ್. 10 ಕೆಜಿ ಬೇಕಾರೆ 10 ಕೆಜಿ ಮಾಡ್ತೇವೆ ಸರ್. ಇವೆಲ್ಲ 10 ಕೆಜಿ ಮಾಡೇವಿ ಸರ್ ನಾವೀಗ. ಎಲ್ಲ ಡಿಮ್ಯಾಂಡ್ ಚಲೋ ಐತೆ ಸರ್ ನಮ್ದು ರೇಟ್ ಎಲ್ಲ.
ಎಲ್ಲ ಕಡೆ ಬಂದು ಹೋಯ್ತಾರ.
ಹಾಂ ಸರ್, ಬೈತಾರೆ ಸರ್. ಆಲ್ ರೌಂಡ ನಮ್ಗೆ ಏನೇನು ಬೇಕು ಇದು ಔಟ್ ಆಫ್ ಸ್ಟೇಟ್ ಇಲ್ಲೇ ಒಬ್ಬರು ಸೇಲ್ಸ್ ಮ್ಯಾನ್ ಅದಾರ ಸರ್ ಅಕ್ಕಿ ಅಲ್ರಲ್ಲಿ. ಅವ್ರು ಎಲ್ಲಿ ಬೇಕಾದಲ್ಲಿ ಸೇಲ್ಸ್ ಮಾಡ್ತಾರೆ ಸರ್.
ಹಾವೇರಿ ಜಿಲ್ಲೆಯ ಸಂಗೂರಿನಲ್ಲಿ 1983ರಲ್ಲಿ ಸಂಗೂರು ಸಹಕಾರಿ ಸಕ್ಕರೆ ಕಾರ್ಖಾನೆ ಆರಂಭವಾಗಿದೆ. ಈ ಕಾರ್ಖಾನೆಯನ್ನು ಇದೀಗ ಜಿಎಂ ಶುಗರ್ಸ್ ಕಂಪನಿಯು ನಿರ್ವಹಣೆ ಮಾಡ್ತಾ ಇದೆ. ಕಾರ್ಖಾನೆಯ ಆರಂಭದ ದಿನಗಳಲ್ಲಿಯೂ ಬೆಲೆ ನಿಗದಿ ಹಾಗೂ ಬಿಲ್ ಪಾವತಿಯಲ್ಲಿ ವಿಳಂಬವಾಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿಯೂ ರೈತರು ಕಾರ್ಖಾನೆಗೆ ಕಬ್ಬು ಮಾರೋದನ್ನ ಬಂದ್ ಮಾಡಿ ಆಲೆಮನೆ ಆರಂಭಿಸಿದ್ರು. ಅಂದು ಸಹ ಅಧಿಕ ಲಾಭ ಪಡಿತಾ ಇದ್ರು. ಕಾಲಕ್ರಮೇಣ ಕಾರ್ಖಾನೆಯಲ್ಲಿ ತಕ್ಕ ಮಟ್ಟಿಗೆ ಬೆಲೆ ಸಿಗಲಾರಂಭಿಸಿತು. ಹೀಗಾಗಿ ರೈತರು ಪುನಃ ಕಾರ್ಖಾನೆಗೆ ಕಬ್ಬು ಕಳುಹಿಸಿದ್ರು. ಹಲವು ಆಲೆಮನೆಗಳು ತಾತ್ಕಾಲಿಕವಾಗಿ ಬಂದಾಗಿದ್ವು. ಆದರೆ ಇತ್ತೀಚಿನ 2 ವರ್ಷಗಳಿಂದ ಕಬ್ಬು ಬೆಳೆಗಾರರಿಗೆ ಬೆಲೆ ನಿಗದಿಯಲ್ಲಿ ಸಾಕಷ್ಟು ಅನ್ಯಾಯವಾಗ್ತಾ ಇದೆ. ಇದೇ ಕಾರಣಕ್ಕೆ ಆಲೆಮನೆಗಳು ಪುನರಾರಂಭವಾಗಿವೆ. ಆದರೆ ಈ ಆಲೆಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಕಾರ್ಮಿಕರ ಕೊರತೆ ಇದೆ. ಆಲೆಮನೆಯಲ್ಲಿ ಕೆಲಸ ಮಾಡುವ ಕೌಶಲ ರೂಢಿಸಿಕೊಂಡ್ರೆ ಯುವಕ ಯುವತಿಯರಿಗೆ ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿಯೂ ಆಗಲಿದೆ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.